Somwarpet ಪಟ್ಟಣ ಪಂಚಾಯಿತಿಗೆ ಸೇರಿದ ವಾಣಿಜ್ಯ ಮಳಿಗೆಗಳ ಹರಾಜಿನ ವಿಷಯಕ್ಕೆ ಸಂಬಂಧಿಸಿದಂತೆ ಪಂಚಾಯಿತಿ ಸದಸ್ಯರಿಗೂ ಆಡಳಿತಾಧಿಕಾರಿಯಾಗಿರುವ ತಹಶೀಲ್ದಾರರಿಗೂ ವಾಗ್ವಾದ ಘಟನೆ ಗುರುವಾರ ಪಂಚಾಯಿತಿ ಎದುರಿಗೆ ನಡೆಯಿತು. ಆಡಳಿತಾಧಿಕಾರಿಯಾಗಿರುವ ತಹಶೀಲ್ದಾರ್ ನರಗುಂದ ಅವರು ಸದಸ್ಯರೊಂದಿಗೆ ಚರ್ಚಿಸಲು ಗುರುವಾರ ಪಂಚಾಯಿತಿಗೆ ತೆರಳಿದ ಸಂದರ್ಭ ಸದಸ್ಯರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಸೆಪ್ಟೆಂಬರ್ 13ರಂದು ನಡೆದ ಸಾಮಾನ್ಯ ಸಭೆಯಲ್ಲಿ ಶಾಸಕರಾದ ಡಾ ಮಂತರ್ಗೌಡ ಅವರ ಸಲಹೆಯಂತೆ ಮಳಿಗೆಗಳ ಹರಾಜಿಗೆ ತೀರ್ಮಾನವಾಗಿದೆ. ಸರ್ಕಾರದ ಸುತ್ತೋಲೆಗಳನ್ನು ಮುಖ್ಯಾಧಿಕಾರಿ ಸಭೆಯಲ್ಲಿ ಓದಿದ್ದಾರೆ. ನಿಯಮದಂತೆ ಡಿಸೆಂಬರ್ 21ರಂದು ಹರಾಜು ಪ್ರಕ್ರಿಯೆ ನಡೆಯಲಿದೆ ಎಂದು ಆಡಳಿತಾಧಿಕಾರಿ ಸ್ಪಷ್ಟಪಡಿಸಿದರು. ಇದರಿಂದ ಇನ್ನಷ್ಟು ಕುಪಿತಗೊಂಡ ಪಂಚಾಯಿತಿ ಸದಸ್ಯರಾದ ಬಿಆರ್ ಮಹೇಶ್, ಬಿ ಸಂಜೀವ, ಜೀವನ್, ಮೃತ್ಯುಂಜಯ, ಮೋಹಿನಿ, ಶುಭಕರ್, ಶೀಲಾ ಡಿಸೋಜಾ ಅವರುಗಳು ಹರಾಜು ದಿನಾಂಕವನ್ನು ಮುಂದೂಡದಿದ್ದರೆ ಹರಾಜಿನ ದಿನದಂದು ಸೋಮವಾರಪೇಟೆ ಪಟ್ಟಣದಲ್ಲಿ 2 ಗಂಟೆಗಳ ಕಾಲ ಬಂದ್ಗೆ ಕರೆ ನೀಡುವುದಾಗಿ ಎಚ್ಚರಿಸಿದರು. ಶಾಸಕರು ಬೆಳಗಾವಿ ಅಧಿವೇಶನದಲ್ಲಿದ್ದಾರೆ. ಅವರ ಅನುಮತಿ ಪಡೆದು ಡಿಸೆಂಬರ್ 16ರಂದು ಸಭೆ ಕರೆಯುತ್ತೇವೆ. ಸಭೆಯ ಅಜೆಂಡಾವನ್ನು ನೋಟಿಸ್ ಮೂಲಕ ಸದಸ್ಯರಿಗೆ ತಲುಪಿಸಲಾಗುವುದು ಎಂದು ಆಡಳಿತಾಧಿಕಾರಿ ತಿಳಿಸಿದರು.
ಧಿಕ್ಕಾರ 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 ಧಿಕ್ಕಾರ. ಪಂಚಾಯತಿ ಮೆಂಬರ್ನ ಕಡೆಗಣಿಸಿದ ತಹಶೀಲ್ದಾರರಿಗೆ, ಪಂಚಾಯತಿ ಮೆಂಬರ್ನ ಕಡೆಗಣಿಸಿದ ತಹಶೀಲ್ದಾರರಿಗೆ. ನಮಗೆ ಅಜೆಂಡಾನ ಯಾಕೆ ಕಳ್ಸಿದ್ರ ಸರ್? ಅಜೆಂಡಾದಲ್ಲಿ ಈ ವಿಚಾರ ಯಾಕಿದೆ, ಸಬ್ಜೆಕ್ಟ್ ಯಾಕಿದೆ? ಅವತ್ತೇ ತೀರ್ಮಾನ ಆಯ್ತು ಅಂತ ಹೇಳಿದ್ಮೇಲೆ ನೆಕ್ಸ್ಟ್ ಮೀಟಿಂಗಿಗೆ ಅಜೆಂಡಕ್ಕೆ ಯಾಕೆ ಈ ಸಬ್ಜೆಕ್ಟ್ ನ ಸೇರಿಸಿದ್ದೀರಾ ಹೇಳಿ, ಉತ್ತರ ಕೊಡಿ ಸರ್.
ನಾ ಹೇಳುದು ಅರ್ಥ ಮಾಡ್ಕೊಳ್ಳಿ ಸ್ವಲ್ಪ.
ಅಲ್ಲ ಸರ್, ಇದಕ್ಕೆ ನೀವು ಉತ್ತರ ಕೊಡಿ ಸರ್.
ನೀವು ಕೇಳಿದಾಗ ನಾವು ಸುತ್ತೋಲೆಯಲ್ಲಿ ಓದಿ ಹೇಳಿದ್ದೇವೆ.
ಈ ವಿಚಾರಕ್ಕೆ ಅಲ್ಲ ನೆಕ್ಸ್ಟ್ ಸರ್ ಓದೋಲೆ ಅವತ್ತಿಗೆ ಕ್ಲಿಯರ್ ಸರ್.
ಓದಿ ಹೇಳಿ MLA ಸಮಕ್ಷಮನೆ ಒಪ್ಕೊಂಡ ಮೇಲೆ ನಾವು ಕರೆದಿರೋದು.
ನಾವು ಸರ್ ನಾನು ಹೇಳ್ತಾ ಇದ್ದೀನಿ ಕೇಳಿ, ಅವತ್ತು ಸಬ್ಜೆಕ್ಟ್ ಅವತ್ತು ಕ್ಲಿಯರ್ ಆಗಾದ್ಮೇಲೆ
ಒಬ್ಬರು ಬರ್ತಾರೆ.
ಶಾಸಕರ ಮೇಲೆ ಸುಳ್ಳು ಹೇಳ್ಬೇಡಿ, ಶಾಸಕರು ಹೇಳಿಲ್ಲ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಜಯಣ್ಣ, ಜಯಣ್ಣ ಒಂದ್ ನಿಮಿಷ. ಅವತ್ತು ಕ್ಲಿಯರ್ ಆಯ್ತಲ್ಲ ಸರ್, ತೀರ್ಮಾನ ಮಾಡಲಾಗ ಇತ್ತಲ್ವಾ? ನೆಕ್ಸ್ಟ್ ಸಬ್ಜೆಕ್ಟ್ ಯಾಕೆ ಸೇರ್ಸಿದ್ರಿ? ನೆಕ್ಸ್ಟ್ ಅಜೆಂಡಾಕ್ಕೆ ಯಾಕೆ ಈ ಸಬ್ಜೆಕ್ಟ್ ನ ಸೇರ್ಸಿದ್ರಿ ಹೇಳಿ.
ಎರಡು ಅಜೆಂಡಾಗೂ ಬಂದುಂಟು.
ಹೇಳಿ. ಇಲ್ಲ ಇಲ್ಲ,
ಸಬ್ಜೆಕ್ಟ್
ಸಬ್ಜೆಕ್ಟ್ ಅಲ್ಲಿ ಇದೆ ಸರ್, ನೀವು ಅಜೆಂಡಾದಲ್ಲಿ ಇದೆ, ಅಜೆಂಡಾ ತಗೊಬನ್ನಿ, ಅಜೆಂಡಾ ತಗೊಬನ್ನಿ, ಅಜೆಂಡಾದಲ್ಲಿ ಸಬ್ಜೆಕ್ಟ್ ಇದೆ.
ನೋಡಿ, ಎಲ್ಲೋ ಇದೆ.
ಈ ಸಬ್ಜೆಕ್ಟ್ ನ ಯಾಕೆ ಸೇರ್ಸಿದ್ರಿ ಅಂತ ನಾವು ಕೇಳ್ತಾ ಇದೀವಿ.
ನೋಡಿ,
ನಾವು ಒಂದು ಮೆಂಬರ್ಗೆ ನಮಗೂ ಬೆಲೆ ಇದೆ ಸರ್. ನಿಮ್ಮ ಇಷ್ಟ ಪ್ರಕಾರದಲ್ಲೇ ಮಾಡೋದಾದ್ರೆ ನಾವು ಮೀಟಿಂಗ್ಗೆ ನಮ್ಮನ್ನ ಯಾಕೆ ಕೌನ್ಸಿಲ್ ಮೀಟಿಂಗ್ ಅಂತ ಹೇಳ್ಬಿಟ್ಟು ಯಾಕೆ ಸೇರ್ಸ್ತೀರಾ, ಯಾಕೆ ಕರೀತೀರಾ?
ನಾ ಏನ್ ಹೇಳ್ತಾ ಇರೋದು, ನಾವು ಇಷ್ಟ ಪ್ರಕಾರ ಮಾಡಿಲ್ಲ. ನಾವು ಇಷ್ಟ ಪ್ರಕಾರ ಮಾಡಿಲ್ಲ. ಕೊಡ್ತಾರೆ.
ನಾವು
ನಾವು
ಕೇಳಿ ಇವ್ರಿಗೆ ಬರೋ ನಾಲ್ಕೈದು ಪ್ರೆಷರ್ಗೋಸ್ಕರ ಇಡೀ ಜನಗಳನ್ನ ಜೀವನ ಹಾಳು ಮಾಡಬೇಡಿ ನೀವು.
ಸರ್, ನಾವು ಟೆಂಡರ್ನ ಮುಂದೂಡಿ ಅಂತ ನಾವು ಕೇಳ್ತಾ ನೀವು ಹರಾಜು ಮಾಡಿ ಮಾಡೋದ್ ಬೇಡ ಅಂತ ಹೇಳ್ತಾ ಇಲ್ಲ.
ಮುಂದೂಡಿ ನಾವು ಯಾರಿಗೂ ಕೊಡಿ ಅಂತ ಹೇಳ್ತಾ ಇಲ್ಲ, ಒಂದು ಡೇಟ್ ಚೇಂಜ್ ಮಾಡಿ ಅಷ್ಟೇ. ನೀವು ಇದಕ್ಕೆ ಸ್ಟಿಕ್ಕರ್ ಹಾಕ್ತೀವಿ, ನಾವು ಮುಂದಕ್ಕೆ ಹೋಗೋಣ ಬಿಡಿ.
ಮಾಡಿ ನಾಳೆ 2 ಗಂಟೆ ಬಂದ್ ಮಾಡ್ತೀವಿ ಸೋಮವಾರಪೇಟೆ.
ಅನೌನ್ಸ್ ಮಾಡಿ ಸರ್.
ತಹಸೀಲ್ದಾರ್ದು ನಮ್ಮ 11 ಸದಸ್ಯರನ್ನ ಕಡೆಗಣಿಸಿದ್ದಕ್ಕೆ 2
ನಾಳೆ ಬಂದು ಕೊಡ್ತಾರೆ ಬಂದ್
ಕಡೆಗಣಿಸಿರೋದು ಅಂತ ಹೇಳ್ಬಿಟ್ಟು ನಾವು ಸೋಮವಾರಪೇಟೆ ನಾಳೆ 2 ಗಂಟೆ ಟೈಮ್ ನಾವು ಬಂದ್ ಮಾಡಕ್ಕೆ ನಾವು ನಿರ್ಧಾರ ಮಾಡ್ತೀವಿ.
ಗಂಟೆಗೆ ನಾವು ಬಂದ್ ಮಾಡ್ತಾ ಇದೀವಿ. ತಹಸೀಲ್ದಾರ್ ವಿರುದ್ಧ 2 ಗಂಟೆ ಸೋಮವಾರಪೇಟೆ ಪಟ್ಟಣ ಬಂದ್ ಮಾಡ್ತಾ ಇದೀವಿ.
ಬಂದ್ ಮಾಡ್ತಾರೆ, ಬರ್ತೀವಿ.
11 ಸದಸ್ಯರನ್ನ ಕಡೆಗಣಿಸಿದ್ದಾರೆ.
ಮಾಡ್ತೀರಾ ನೀವು? ಓಕೆ, ನೀವು ಮಾಡಿ.
ನಾವು ಕಾನೂನು ವಿರೋಧ
ನೋಡಿ, ಕಾನೂನು ಬಗ್ಗೆ ಮಾಡ್ತೀವಿ, ನಾವು ಮಾಡ್ತೀವಿ ನೋಡಿ.
ಮಾಡಿ, ನಾವು ಮಾಡ್ತೀವಿ ಸರ್. ನಾವು ನಾಳೆ ಬಂದ್ ಮಾಡ್ತೇ ಮಾಡ್ತೀವಿ.
ಕಾನೂನು ವಿರೋಧ ನೀವು ಮಾಡ್ತಾ ಇರೋದು,
ನಾಳೆ ಬಂದ್ ಮಾಡ್ತಾ ಮಾಡ್ತೀವಿ,
ನಾವು 100% ನಾಳೆ ಬಂದ್ ಮಾಡ್ತೀವಿ.
ನಾವು ಕಾನೂನುಬದ್ಧವಾಗಿ ಮಾಡ್ತಾ ಇದೀವಿ.
ಕಾನೂನು ಬಗ್ಗೆ ಮಾಡೇ ಮಾಡ್ತೀವಿ
ನಿಮ್ಮ ವಿರುದ್ಧನೇ ನಾವು
ಮಾಡ್ತೀವಿ, 2
ನಾವು ಮಾಡ್ತೀವಿ, ನಿಮ್ಮ
ಪ್ರತಿಭಟನೆ
ಗಂಟೆ ಬಂದ್ ಮಾಡ್ತಾ ಇದೀವಿ.
ಮಾಡ್ತೀವಿ, ನಿಮ್ಮ ವಿರುದ್ಧ ಮಾತಾಡ್ತೀವಿ,
11 ಗಂಟೆಯಿಂದ 2 ಗಂಟೆವರೆಗೆ
ಏನಾಯ್ತದ ಆಗ್ಲಿ ಸರ್.
ನೀವೇ ತಗೊಳ್ಳಿ ಅಂತ ಹೇಳ್ತೀವಿ.
ಸೋಮವಾರಪೇಟೆ ಬಂದ್ ಮಾಡ್ತಾ ಇದೀವಿ.
TV1 news, SR Vasanth, Somwarpet.